ಇದನ್ನ ಹಾಕು, ಏನಾರ ಒಂದು ಹೆಚ್ಚು ಕಮ್ಮಿ ಆದ್ರೆ ಬ್ಲಾಸ್ಟ್ ಆಗಿಬಿಡ್ತಾವೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಈಗ ವ್ಲಾಗ್ ಶುರು ಮಾಡಾಕತ್ತೇವಿ. ಟೈಮ್ ಈಗ 3:45 ಗಂಟೆ ಆಗಿ ಬಂತ. ಎದ್ದಿರೋದ 2:30ಗೆ, ಮತ್ತೆಲ್ಲ ಉಳಿಯಾಡಿ ಎದ್ದಿರೋದ 2:45ಕ್ಕೆ. ಎದ್ದು ನೆಲ ಎಲ್ಲ ಒರೆಸ್ಕೊಂಡು ಸದ್ಯಕ್ಕಿಲ್ಲೇ ಬ್ಯಾಳೆ ಕುದಿಯಾಕತ್ತಾವು ಒಲಿ ಮ್ಯಾಗ. ಅನ್ನ ರೆಡಿ ಆಗತೈತಿ. ಇವತ್ತ ಪೂಜೆ ಐತಿ ನಮ್ಮ ಮನೇಲೆ, ಹಾಗಾಗಿ ಅಡುಗೆ ತಯಾರಿ ಜೋರಾಗಿ ನಡೆದೈತಿ. ನಮ್ಮ ದೇವಿನೂ 3 ಗಂಟೆಗೆ ಬಂದಾಳ. ಎದ್ದು ನೀರು ಕಾಯಿಲ್ ಹಾಕಿ ಮತ್ತು ಹಂಗೆ ಉಳ್ಳಾಡಕತ್ತಿದ್ನಿ. ಯಾಕಂದ್ರೆ ಒಂದು ತಿಂಗಳ ಆತಂತ ಅನಿಸ್ತೈತಿ, ಸರಿಯಾಗಿ ನಿದ್ದೆ ಇಲ್ಲ. ಹಗಲೇ ಸಮಯಕ್ಕೆ ನಿದ್ದೆ ಮಾಡ್ಬೇಕಂದ್ರೆ ಟೈಮು ಸಾಕಾಗಂಗಿಲ್ಲ. ಹಾಗಾಗಿ ನೋಡೋಣ್ರಿ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೊಕ್ಕೈತೆ ಅಂತ ಹೇಳಿ.
ಫುಲ್ ಉರಿ ಜಾಸ್ತಿ ಇರ್ತೈತಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮಗೆಲ್ಲ ಗೊತ್ತ, ನಾನು ಮಾಡೋ ಅಡುಗೆನ ನೀವು ಎಲ್ಲರೂ ಇಷ್ಟಪಡ್ತೀರಿ. ಅಡುಗೆ ಮಾಡಕ್ಕೆ ನಾವು ಬ್ಯಾಸರ ಅಂತ ಆಗಂಗಿಲ್ಲ. ಸ್ವಲ್ಪ ಒಂದೀಟು ಯಾರಾದ್ರೂ ಹೆಲ್ಪಿಗೆ ಇದ್ರಂದ್ರೆ ಎಷ್ಟು ಜನ ಬೇಕಾದಷ್ಟು ಜನಕ್ಕೂ ಅಡುಗೆ ಮಾಡ್ತೀನಿ ನಾನು. ಬಡ ಬಡ ಕ್ವಿಕ್ಕಾಗಿ ನಾನು ಅಡುಗೆ ಮಾಡ್ಕೋಬೇಕು. 10 ಗಂಟೆ ಅನ್ಕೊಡ್ದೆ ಎಲ್ಲ ಪೂಜೆ ಮುಗಿಸ್ಕೋಬೇಕು. ಇಲ್ಲೊಂದು 3 ಪಾವು ಕೆಜಿ ಬ್ಯಾಳಿನ ಕುದಿಯಕ್ಕೆ ಹಾಕೇವಿ. ಚಪಾತಿ ಮಾಡ್ಕೋಬೇಕು, ಒಂದು 50 ಚಪಾತಿ ಐತಿ. ಎಲ್ಲ ಥರದ ಅಡುಗೆನೂ ರೆಡಿ ಆಗ್ಬೇಕು ಇನ್ನು ಮ್ಯಾಗ. ನಾನು ನೋಡೋಣಂತ್ರಿ ಎಷ್ಟೊತ್ತಿಗೆ ಆಕೈತೆ ಅಂತ ಗೊತ್ತಿಲ್ಲ. ಸಾಧ್ಯ ಆದ್ರೆ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಮಾಮೂಲಿ ನಾವು ಅಮಾವಾಸ್ಯೆಗತಿ ಹೆಂಗೆ ಬ್ಯಾಳಿಗೆ ಹಾಕಿ ಇದನ್ನ ಮಾಡ್ತೀವಲ್ಲ, ಅದು ಅಡುಗೆನ ಸ್ಪೆಷಲ್ ಅಂತಂದ್ರೆ ಇವತ್ತು ಶಾವಿಗೆ ಪಾಯಸ. ಇದನ್ನೊಂದು ಎಕ್ಸ್ಟ್ರಾ ಮಾಡಾಕತ್ತೇನೆ ಸ್ವೀಟ್. ಕರ್ಚಿಕಾಯಿನೂ ಇರ್ತೈತಿ ಮತ್ತು ಶಾವಿಗೆ ಪಾಯಸನೂ ಇರ್ತೈತಿ. ಅನ್ನ, ಎರಡು ಥರದ ಪಲ್ಯ, ಚಪಾತಿ. ವಡಿ ಹಿಟ್ಟು ನಾದ್ಬೇಕಂತ ಅನ್ಕೊಂಡೆ, ವಡಿ ಹಿಟ್ಟು ನಾದ್ಲಿಲ್ಲ. ನೋಡು, ನಮ್ಮ ಮನೆ ಕಡಲೆ ಹಿಟ್ಟಂತೂ ಖಾಲಿ ಆಗೈತಿ, ತರಿಸಿಡಂಗಿಲ್ಲ ನಮ್ಮ ಮನ್ಯಾಗ. ನಮ್ಮ ಮನೆಯವ್ರು ಏನಾರ ಊರಾಗ ಹೋದ್ರಂದ್ರೆ ಜಲ್ದಿ ಹೋಗಿ ಬಂದ್ರಂದ್ರೆ ಅವ್ರ ಕೈಯಾಗ ಏನಾರ ಒಂದು ಕಡಲೆ ಹಿಟ್ಟು ತರಿಸಿ ಬಜ್ಜಿ ಮಾಡೋ ಪ್ಲ್ಯಾನ್. ನೋಡೋಣಂತ್ರಿ, ಇಷ್ಟು ಎಲ್ಲ ಅಡುಗೆ ಆದಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ಎಲ್ಲರೂ ಇಷ್ಟಪಡ್ತೀರಿ. ಹಂಗೆ ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಸದ್ಯಕ್ಕೆ ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ, ಮಾತಾಡ್ಕೊಂತೇನೆ ಟೈಮ್ ಇಲ್ಲ, ಟೈಮ್ ಸಾಕಾಗಂಗಿಲ್ಲ. ಅದಕ್ಕೋಸ್ಕರ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.
ಬ್ಯಾಳೆ ಕುದ್ದಾವ, ಬೆಲ್ಲ ಕುಡಿಸಿಟ್ಟೇನಿ, ಆರ್ಗಾನಿಕ್ ಬೆಲ್ಲ. ಜಾಸ್ತಿ ನಾವು ಅದನ್ನ ಯೂಸ್ ಮಾಡ್ತೇವೆ, ಆರ್ಗಾನಿಕ್ ಬೆಲ್ಲನ.
ಅದು ಎದಕ್ಕೆ?
ಅದ ಬದ್ನಿಕಾಯಿ ಹರಿಸ್ತೀನಿ. ನಮ್ಮ ಕಡೆ ಯಾವುದೋ ಒಂದು ಹಬ್ಬವನ್ನು ಮಾಡಿದ್ರೆ ಬದ್ನಿಕಾಯಿ ಪಲ್ಯ ಕಂಪಲ್ಸರಿ ಇದ್ದೇ ಇರ್ತೈತಿ. ಸ್ವೀಟ್ ಇರ್ತೈತೆ ಅಂದಿಂದ ಬದ್ನಿಕಾಯಿ ಪಲ್ಯ ಇರಲೇಬೇಕು ನಮ್ಮ ಕಡೆ. ಅದೊಂಥರ ರುಚಿ. ಒಂದು ಹೋಳ್ಗೆ ಮಾಡಲಿ, ಕರ್ಜಿಕಾಯಿ ಮಾಡಲಿ, ಅಥವಾ ಹುಗ್ಗಿ ಮಾಡಲಿ, ಪಾಯಸ ಮಾಡಲಿ, ಅದ್ರ ಜೊತೆ ಕಂಪಲ್ಸರಿ ಬದ್ನಿಕಾಯಿ ಪಲ್ಯ ಬೇಕೇ ಬೇಕಾ. ಹಾಗಾಗಿ ಈಗ ಬದ್ನಿಕಾಯಿ ಹೋಳ್ಗಾಯಿ ಮಾಡಾಕತ್ತೀವಿ ನಾವು. ಎಣ್ಗಾಯಿ ಏನಲ್ಲ, ಎಣ್ಗಾಯಿ ಮಾಡಂಗಿಲ್ಲ. ಅರ್ಧ ಕೆಜಿ ಬದ್ನಿಕಾಯಿ ಅದಾವ, ಅರ್ಧ ಕೆಜಿನೂ ಹೆಚ್ಕೋಬೇಕು. ಶೇಂಗಾ ಪುಡಿ ಅಥವಾ ಗುರೆಲ್ ಪೌಡರ ಹಿಂಗೆಲ್ಲ ಹಾಕಿದ್ರೂ ಚಲೋ ಆಕೈತಿ. ಬಟ್ ನನ್ಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಹಂಗಾಗಿ ನಾನು ಏನೂ ಹಾಕಂಗಿಲ್ಲ. ಶೇಂಗಾ ಪುಡಿ ಆಗಲಿ, ಗುರೆಲ್ ಪುಡಿ ಆಗಲಿ ಹಿಂಗೆ ಹಬ್ಬದ ಟೈಮಲ್ಲಿ ಹಾಕಂಗಿಲ್ಲ. ಕೆಲವೊಂದು ಟೈಮಲ್ಲಿ ಬೇಕಂತ ಅನಿಸ್ದಾಗ ಹಾಕಿರ್ತೀನಿ. ಈ ಸಲ ಈ ಥರ ಬದ್ನಿಕಾಯಿ ತಂದಾರ ನಮ್ಮ ಮನೆಯವರು. ಅಲ್ಲೇ ಹೆಸರು ಕಾಳಿನ ಪಲ್ಯ ಮಾಡ್ಬೇಕಾ, ಹಾಗಾಗಿ ಮೊಳಕೆ ಹೊಡಿಸ್ಬೇಕಿತ್ತು, ಮೊಳಕೆ ಹೊಡಿಸ್ಲಿಲ್ಲ. ಇವ್ರು ನಮ್ಮ ಮನೆಯವ್ರು ಮೊಳಕೆ ಹೊಡಿಸಿದ ಅಷ್ಟೊಂದು ಇಷ್ಟಪಡಂಗಿಲ್ಲ. ಚಲೋ ಆಕೈತೆ ಖರೆ, ಅಷ್ಟೊಂದು ಇಷ್ಟಪಡಂಗಿಲ್ಲ ಅವ್ರು. ಹಾಗಾಗಿ ಕುದ್ಸಾಕಿಟ್ಟೇನಿ. ಇಲ್ಲಾಂದ್ರೆ ಈಗ ಮಾರ್ಕೆಟಲ್ಲಿ ಸಿಗುತ್ತಲ್ರಿ ಮೊಳಕೆ ಒಡಿಸಿದ್ದು, ಮೊಳಕೆ ಕಾಳು ಅವು ಮತ್ತು ವಟಾಣಿ, ಶೇಂಗಾ ಇದನ್ನೆಲ್ಲ ಹಾಕಿ ಮಾಡ್ತಿದ್ವಿ. ಬಟ್ ಈ ವರ್ಷ ನಾನು ಹೆಸರು ಕಾಳಿನ ಪಲ್ಯ ಮಾಡಾಕತ್ತೀನಿ. ಎಷ್ಟು ಹೆರ್ಚ್ಲವ? ನಾನು ಬದ್ನಿಕಾಯಿ ಹಚ್ಚಿದೆ, ನಮ್ಮ ದೇವಿನ ಉಳ್ಳಾಗಡ್ಡಿ ಹರ್ಸಕ್ಕೆ ಹಚ್ಚೀನಿ. ಕರೆಂಟ್ ಬಂದ 4 ಗಂಟೆಗೆ ಕರೆಂಟ್ ಬರ್ತಾವೆ, 4 ಗಂಟೆಗೆ ಬಂದ 11 ಗಂಟೆಗೆ ಹೋಗ್ತಾವೆ. ಹಾಗಾಗಿ ಇವನ್ನೆಲ್ಲ ತೊಳ್ಕೊಂಡು ಇಷ್ಟು ನೀರು ಹಿಡಿಬೇಕು ನಾವು. ಸದ್ಯಕ್ಕೆ ಅರ್ಧಂಬರ್ಧ ಅರ್ಧಂಬರ್ಧ ಕೆಲಸ ಆಗತೈತಿ. ಅನ್ನ ರೆಡಿ ಆಗೈತಿ, ಮತ್ತು ಇಲ್ಲಿ ತೋರಿಸಿದ್ವಲ್ಲ ಇದು ರೆಡಿ ಆಗೈತಿ. ಹಿಟ್ಟನ್ನು ನಾದಿಟ್ಟೈತಿ, ಚಪಾತಿ ಹಿಟ್ಟು ನಾದ್ಕೋಬೇಕು ಇನ್ನಟ್ಟ. ಇದು ಕಟ್ಟಿನ ಸಾರು ಕಸಕ್ಕೆ, ಇವು ಕಡಲೆಬೇಳೆ ಕೋಸಂಬರಿ ಮಾಡೋಕೆ, ಇದು ಪಾಯಸ ಮಾಡೋಕೆ. ಶಾವ್ಗಿನ ಹುರಿದಿಟ್ಟೇನಿ. ಇದು ರವೆ ಶಾವ್ಗೆ ಅಲ್ಲ, ಗೋಧಿ ಹಿಟ್ಟಿನ ಶಾವ್ಗೆ ಬರ್ತೈತಿ. ಗೋಧಿ ಹಿಟ್ಟಿಂದ ಕಲರ್ ಇದೆ ಹಿಂಗೆ ಇರ್ತೈತಿ. ರವೆ ಶಾವ್ಗೆ ಆದ್ರೆ ಬೆಳ್ಳಗೆ ಬರ್ತೈತಿ, ಬಟ್ ನನಗೆ ಗೋಧಿ ಹಿಟ್ಟಿನ ತರ್ಸೇನಿ ಈ ಸಲ. ಇದ್ರೊಳಗೆ ಹೆಸರು ಕಾಳು ಕುದಿಯಾಕಿಟ್ಟಿವಿ ಪಲ್ಯ ಮಾಡಕ್ಕಂತ ಹೇಳಿ.
ನಾನೀಗ ಬದ್ನಿಕಾಯಿ ಪಲ್ಯ ಮಾಡಾಕತ್ತೇನೆ ನೋಡ್ರಿ. ಹೆಸ್ರು ಕಾಳಿನ ಪಲ್ಯ ಮಾಡಿಟ್ಟೇನಿ ಮತ್ತು ಸಾರನ್ನು ಒಗ್ಗರಣೆ ಕೊಟ್ಟಿಟ್ಟೇನಿ. ಇದಕ್ಕೆ ನುಗ್ಗಿಕಾಯಿ ಅದಾವ, ನುಗ್ಗಿಕಾಯಿ ಇನ್ನು ಕೊಬ್ಬರಿ ಅಟ್ಟ ಹಾಕಿದ್ರೆ ಆತ, ಅರ್ಶಿನ ಪುಡಿ ಹಾಕಿಲ್ಲ ಇನ್ನೂ. ಈ ಥರ ಕೊಬ್ಬರಿ ಮಿಕ್ಸಿ ಮಾಡ್ಕೊಂಡು ಒಮ್ಮೆ ಕುದಿಸ್ಕೊಂಡ್ರೆ ಆತ ಅಂಥೇಳಿ. ನಿಂದ್ರ ಇದನ್ನು ಕೊಡ್ತೇನೆ. ನಾನು ಹಬ್ಬದ ಅಡುಗೆ ಮಾಡಕತ್ತೀನಿ ಅಂದ್ರೆ ಪಲ್ಯಕ್ಕೆ ಹುಣ್ಸೆಹಣ್ಣಿನ ರಸನ ಹಾಕ್ತೇನೆ, ಟೊಮೆಟೊ ಹಾಕಂಗಿಲ್ಲ. ಇಲ್ಲೇ ಬದ್ನಿಕಾಯಿ ಕಟ್ ಮಾಡಿಟ್ಕೊಂಡಿದ್ದಿಲ್ಲ, ಬದ್ನಿಕಾಯಿ. ನಾವು ದೇವ್ರಿಗೆ ಎಲ್ಲಾನು ನೈವೇದ್ಯ ಹಿಡಿತೀವಿ. ಈ ಉಪ್ಪು ಇಟ್ಟು ಹಾಕಿನ ಭಾಳ ಹಾಕಿವ ಹಿಕ್ಕಟ್ಟು ಮೆಣಸಿನ್ಕಾಯಿ.
1.5 ಚಮಚ ಹಾಕೀನಿ.
ಹಿಕ್ಕಟ್ಟು ಉಪ್ಪು ಬೇಕಾದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ. ಖಾರ ಉಪ್ಪು ಹಾಕಿ ಏನು ಟೇಸ್ಟ್ ನೋಡಂಗಿಲ್ಲ, ದೇವ್ರ ನೈವೇದ್ಯಕ್ಕೆ ಇಡ್ತೇವಲ್ಲ, ಹಾಗಾಗಿ ಕಡಿಮೆ ಆದ್ರೆ ಆಮ್ಯಾಗ ಹಾಕೊಳಕ್ಕೆ ಬರ್ತೈತಿ. ಏನು ತೊಂದರೆ ಇಲ್ಲ, ಜಾಸ್ತಿ ಆದರೂ ಏನೂ ತೊಂದರೆ ಇಲ್ಲ. ಮೊಸರು ಇರ್ತೈತಲ್ಲ, ಮೊಸರು ಹಾಕೊಂಡ್ಬಿಡೋದಪ್ಪ. ಅಂದ್ರೆ ಒಬ್ಬೊಬ್ರು ಮೊಸರು ಇಷ್ಟಪಡ್ತಾರೆ, ಇಷ್ಟಪಡಂಗಿಲ್ಲ. ಮೆಣಸಿನ್ಕಾಯಿ ಹುರಿಲಿಲ್ಲ, ಹಂಗೆ ಡೈರೆಕ್ಟ್ ಪೇಸ್ಟ್ ಮಾಡ್ಕೊಂಡೈತಿ ಇದನ್ನು. ಹಾಗಾಗಿ ಎಣ್ಣೆ ಒಳಗೆ ಹಾಕ್ಕೋಬೇಕು ಇದನ್ನು. ನಮ್ಮ ಹೊಲದಾಗಿನ ಮೆಣಸಿನ್ಕಾಯಿ ನೋಡಿ, ಖಾರ ಇಲ್ಲಿ ಬಜ್ಜಿ ಮಾಡಾಕ ಮತ್ತು ಮೆಣಸಿನ್ಕಾಯಿ ಪಲ್ಯ ಮಾಡ್ತೇವಲ್ಲ, ಅದನ್ನು ಮಾಡಕ್ಕಂತೂ ಮಸ್ತ್ ಐತಿ ಇದು. ಮಸ್ತ್ ಅದ ಮೆಣಸಿನ್ಕಾಯಿ. ಖಾರ ಇರಲಿಲ್ಲ ಅಂದರೆ ಚಲೋ ಆಗ್ತೈತೆ ಪಲ್ಯ ಇದು. ಮಳೆ ಜೋರು ಬಂತ?
ಇಲ್ಲ.
ಏನು ರುಕ್ಮಿಣಿ ಖಾರ ಹಾಕಿ ಹಾಕಾಕತ್ತಿಲ್ಲ ಹಂಗೆ ಅಂತಂತೀವಿ, ಖಾರ ಇಲ್ಲದ. ಖಾರ ಉಪ್ಪ ಬೈಕೊಂಡು ಅದನ್ನು ಮಸ್ತ್ ನೋಡ್ರಿ ಅಡುಗೆ.
ಈಗ ಎಣ್ಣೆ ಒಳಗಿದ ಫ್ರೈ ಆಗ್ಬೇಕು, ಹಸಿ ವಾಸನೆ ಪೂರ್ತಿ ಹೋಗ್ಬೇಕು. ಹೋಗಿಂದ ಇವನ್ನ ಹಾಕೊಂಡ್ವಿ ಅಂದ್ರೆ ಪಲ್ಯ ರೆಡಿ. ಈಗ ಹುಣ್ಸೆಹಣ್ಣಿನ ರಸ ಹಾಕೋತೀನಿ. ತಣ್ಣಗಾರ ಆಯ್ತು ಮಳಿ? ಇಲ್ಲ ಇಲ್ಲ,
ಏನು?
ನಂಗೆ ಏನೋ ಸಪ್ಪ ಕೇಳಿಸ್ದಂಗೆ ಕೇಳ್ಸಾಕತ್ತೈತೇನೋ.
ನೀರು
ಅದನ್ನು ಹೇಳಾಕತ್ತೀನಿ ನಾನು. ಬೆಲ್ಲ ಅಥವಾ ಸಕ್ರೆ ಹಾಕೋಬೋದು, ಇಲ್ಲ ಬಿಡ್ಬೋದು. ಈಗೆಲ್ಲ ಸ್ವೀಟ್ ಮಾಡ್ತೀವಲ್ಲ, ಹಾಗಾಗಿ ಬೆಲ್ಲನೂ ಹಾಕಂಗಿಲ್ಲ, ಸಕ್ರೆನೂ ಹಾಕಂಗಿಲ್ಲ ನೋಡ್ರಿ. ಇವತ್ತು ಸ್ವೀಟ್ ಇರಲಿಲ್ಲ ಅಂದ್ರೆ ಹಾಕ್ತಿದ್ದು ನಾನು.
ಮಮ್ಮಿ, ನುಗ್ಗೆಕಾಯಿ.
ಹ್ಞೂ.
ಅದಕ್ಕೆ ನಾವು ಬಂದ್ರೆ ಮಕ್ಕೊಂಡ
ಹ್ಞೂ, ಸುಬ್ಬಿ, ನಮ್ಮ ಸುಬ್ಬಕ್ಕ ಹೆಂಗಂದ್ರೆ ಮಧ್ಯಾಹ್ನ ಮಕ್ಕೊಂಡು ನಿದ್ದೆ ಹೊಡಿತಾಳ್ರಿ.
ನಾ ಇವತ್ತೇಳು ಮಕ್ಕ.
ನಾನು ಮಕ್ಕೊಳ್ಳೋದ 12 ಗಂಟೆಗೆ, 11ಕ್ಕೆ ಮಕ್ಕೊಂಡೆ. ನೀನು ಲಗುನ 9ಕ್ಕೆ ಮಕ್ಕೋಬೇಕು ಮಕ್ಕೋಬೇಕಂತಂದಾಕ ಹಂಗೆ ಫೋನು ಮೆಸೇಜು.
ನೀನ್ ಎರಡು ಮಧ್ಯಾಹ್ನ ಮಕ್ಕೊಂಡಿನ ನಾನು.
ಮತ್ತೇನು ಮಾಡಿವ?
ಎಲ್ಲಿ ಮಕ್ಕೊಂಡಿನಿ? ಮಕ್ಕೊಂಡೇ ಇಲ್ಲ ನೀನು.
ಕಾಟ ಮ್ಯಾಗ ಕಾಟದ ಮ್ಯಾಗ ಮತ್ತೇನು ಮಕ್ಕೋತಿ?
ಫೋನ್ ನೋಡ್ಕೊಂಡು ಕುಂತಿದ್ದಿ.
ಹಾಂ,
ಫೋನ್ ನೋಡಾಕತ್ತಿದ್ದೆ, ಮಕ್ಕೊಂಡೆ ಇಲ್ಲ ನೀನ್ ನಿದ್ದೆ.
ಮತ್ತು ನಿನ್ನ ಸೊಕ್ಕದ ಫೋನ್ ನೋಡಾಕತ್ತಿದ್ದೆ ಅಂದ್ರೆ.
ನಂದು
ಹೌದಿಲ್ರಿ, ನಾನೇನು ಮಾಡ್ಬೇಕು ಅದಕ್ಕೆ? ಯಾಕೆ ಫೋನ್ ನೋಡಾಕತ್ರ?
ಮಕ್ಕೊಂಡೆ ನೀನು.
ಇಲ್ಲಿ ಇಲ್ಲಿ ಈಚೆ ಕಡೆಯಿಂದ ಹೋದಾಕೆ ಮಕ್ಕೊಂಡು ಬಿಡ್ತೀಲ್ಲ ಅಲ್ಲ ಆಚೆ ಕಡೆ.
ಹೌದು, 8:30ಗೆ.
ಹಾಂ, ಮತ್ತು ಆ ಚಮಚ ಕೊಡು, ಅದನ್ನ ಕೊಡು.
ಇದು ಚಮಚೆ.
ಕೊತ್ತಂಬರಿ ಕೊಡು, ಕೊತ್ತಂಬರಿ ಸ್ವಚ್ಛ ಮಾಡ, ಇದಕ್ಕೆ ಹಾಕಕ್ಕೆ.
ಇದು ಚಮಚೆ.
ನಮ್ದು ಅಡಿಗೆ ಆತ. ಇನ್ನು ಚಪಾತಿ, ಕರ್ಚಿಕಾಯಿ.
ಯಾಯ ಅಡಿಗಾತ?
ಹ್ಞೂ,
ಏನಾತ? ಇನ್ನ ಹಂಗ ಐತಿ.
ಕರ್ಚಿಕಾಯಿ, ಚಪಾತಿ, ಶಾವಿಗೆ ಪಾಯಸ ಅಷ್ಟಲ್ಲ. ನಿಮ್ಮ ದೊಡ್ಡಪ್ಪ ಹಾಲು ಹಿಂಡಿದಾನ, ಅದು ಶಾವಿಗೆ ಪಾಯಸ ರೆಡಿನ. ಈಗ ಅವನ್ನೆಲ್ಲ ಹುರಿದು ಇಟ್ಕೊಂಡೈತಿ. ಗೋಡಂಬಿ ಬಿಡಿಸಿದಿನವ.
10 ಗಂಟೆ ಆದ್ರೆ ಎಲ್ಲ ಮುಗಿಸ್ಬೇಕು ಮೇ.
ಹ್ಞೂ,
ನೀವು ಮಧ್ಯಾಹ್ನ ಸೋಕ ತಗೋಯಿದ್ದೀಯಲ್ಲ ಅಂತ.
ಬೇಕಾದಂಗಾದ್ರೂ ನಾ ಬೇಕಾದಷ್ಟು ಎರಡಕ್ಕೆ ಕೇಳಲಿ, ಮೂರಕ್ಕೆ ಕೇಳಲಿ, ಮಧ್ಯಾಹ್ನ ಆಕೈತಿ. ಈಗ ಇದಕ್ಕೆ ಏನು ಮಾಡ್ತೇನೆ ಅಂದ್ರೆ ಒಂಚೂರು ನೀರು ಹಾಕಂಗಿಲ್ಲ ರೀ. ನೀರು ಹಾಕ್ಲಾರ್ದನ ಹಂಗೆ ಸಣ್ಣ ಉರಿ ಒಳಗನ ಇದನ್ನ ಪಲ್ಯ ರೆಡಿ ಮಾಡ್ಕೋತೇನೆ. ಆಹಾ, ಮಸ್ತ್ ಆಕೈತಿ.
ಅಪ್ಪ, ನಾವೇನ್ ಬದ್ನಿಕಾಯಿ ತಿನ್ನಂಗಿಲ್ಲಪ್ಪ. ಆಹಾ.
ಸಣ್ಣಕ್ಕಿದ್ದಾಗ ಹೆಂಗೆ ಬದ್ನಿಕಾಯಿ ಪಲ್ಯ ಇದ್ರೆ ಸಾಕು ನಿನಗೆ.
ತಿನ್ಬೇಕಂತ ತಿಂತಿದ್ದಂತ.
ಹಾಂ, ಚಿಚ್ಚಿ ಚಿಚ್ಚಿ ಅಂತೇಳಿ ತಿಂತಿದ್ದೆ.
ಈಗ ಬ್ಯಾಡ ಅಂದವು.
ನೀ ಬ್ಯಾಡ ಅಂದ್ರೆ ನೀನು ಸಂಜಿನಾಗ ನೀನು
ಆರೋಗ್ಯ ಮುಟ್ತೀನಿ.
ಇನ್ನು ಸಂಜಿನ್ಯಾಗ ಇಬ್ಬ ಏನು ಪಲ್ಯ ಕಾಯಿಪಲ್ಯನ ತಿನ್ನಂಗಿಲ್ರಿ. ಅದಕ್ಕೆ ಈಗ 3 ತಿಂಗಳು ಆತು ಚಿಕನ್ ಮಾಡೋದು ಬಿಟ್ಟು ನಾವು. ಶ್ರಾವಣಕ್ಕಿಂತ ಮೊದ್ಲು, ಶ್ರಾವಣ ಇನ್ನೂ ಒಂದು 2-3 ದಿನ ಮುಂದಿದ್ದಾಗನ ಚಿಕನ್ ಮಾಡೋದು ಬಿಟ್ಟಿರ್ತೇವೆ.
ನಾ ತಿನ್ನೋದು ಇಲ್ಲ ಅಂದ್ರೆ ಮ್ಯಾಗಿದ್ರೆ.
ಅದ್ರ ನಂತರ ಹೊಳ್ಳಿ ಚಿಕನ್ ಮಾಡಿಲ್ಲ.
ನಾ ತಿನ್ನೋದು ಇಲ್ಲ ಮಾಡಿದ್ರೆ.
ಹಿಂಗಿದ್ದದ್ದು ಹಿಂಗಾತು ನೋಡ್ರಿ. ಹಿಂಗಾಗ್ಬೇಕಾದ್ರೆ ಇದಕ್ಕೆ ಕಾರಣ ಇವ್ರು ನೋಡ್ರಿ. 3 ಗಂಟೆಗೆ ಎದ್ದಾರ ನೋಡ್ರಿ ಇಬ್ರು. 3 ಗಂಟೆಗೆ ಎದ್ದ.
3 ಗಂಟೆಕಲ್ಲ ಮರಯ್ಯ, 2ಕ್ಕೆ.
ಹ್ಞೂ. ಆಯ್ಕಂತ್ರ ಮೂರಕ್ಕಂದ್ರೆ ಕರೆಕ್ಟ್ ಮೂರಕ್ಕೆ ಎದ್ದು ಬಂದಾಳ ಆಚ ಕಡೆ ಮನ್ಯಾಗಿಂದ.
ಆಗ ಮೂರಕ್ಕೆ ಎದ್ದಿಲ್ಲ ನಾ.
ಹ್ಞೂ.
ಆಗ ನಂಗೆ ನಿದ್ದೆ ಹತ್ತಿಲ್ಲ.
ಹ್ಞೂ. ಸುಂಬುಳ್ಗೊಂಡಿವ.
ನೆಗಡಿ ನನಗೆ.
ನೆಗಡಿ ಗುಳಿಗೆ ಅದಾವ ಅದಾವ ಅಂತ ಅಂತೀನಿ. ಹಾಗೆ ಮತ್ತೆ ಹೇಳ್ಬೇಕಿಲ್ಲ ನಿಮ್ಮ ದೊಡ್ಡಪ್ಪ, ಅದು ವರ್ಷ ಅಂಟ್ಲೆ ಹಂಗೆ ಇರೋದು ನೆಗಡಿ. ನೆಗಡಿ ವರ್ಷ ಗಟ್ಲೆ ಹಂಗೆ ಇರೋದಾಳದಂತ.
ಹೌದು, ಒಂದು ತಿಂಗಳು ಮಟ್ಟ ಹಂಗೆ.
ಬರ್ರಿ, ಇವತ್ತು ನಮ್ಮ ಮನ್ಯಾಗ ಪೂಜೆ ಐತಿ, ಯಾರು ಕರ್ಚಿಕ ತಿನ್ನೋರು ಇದ್ರು.
ಏ ಎಲ್ಲಪ್ಪ, ಕತ್ರಿ ತೊಗೊಂಬ ಅಕ್ಕಾಗ. ಸಣ್ಣ ಕತ್ರಿ ಕೊಡು.
ನೋಡ್ರಿ, ನಮ್ಮ ಅಕ್ಕ ಬಳಿ ಕಟ್ಟಾಕತ್ತಾಳ್ರಿ.
ಸಣ್ಣ ಕತ್ರಿ ಕೊಡ್ಬೇಕಲ್ಲ.
ಮಾತಾಡಂಗಿಲ್ಲ ಮಮ್ಮಿ.
ಹಂಗ ಅದಿರಿ ನೀವು. ಎಂತ ಮುಹೂರ್ತ ಹುಟ್ಟಿರಿ ಯಾರಿಗೆ ಗೊತ್ತು. ಒಬ್ರ ಕಂಡ್ರೆ ಒಬ್ರಿಗೆ ಆಗಂಗಿಲ್ಲ. ಈಗ ಹಿಂಗದಿರಿ ನೀವು.
ಮಮ್ಮಿ, ಒಂದು ನಿಮಿಷ ಮಾಡ್ಲಿ ಅಮ್ಮಿ.
ಹ್ಞೂ.
ನಾಲ್ಕು ಜಿಗಿರ್ ಪಟ್ ನಾಲ್ಕು ಕುಂದ ಹಾಕೋಣ.
ಮಮ್ಮಿ, ಫೋನ್ಪೇ ಚಲೋ ಆಗೈತ್ರಿ ಮಮ್ಮಿ ಅದ.
ಇಲ್ಲ, ಟಕ್ನಾಗ ಮಜಾ ಅನ್ನತ್ತತಿ.
ಇದು.
ಇಲ್ಲಿ ನಾಲ್ಕ ಥರ ಆಕತ್ನಿ.
ನಾವೀಗ ಶಾವ್ಗೆ ಪಾಯಸ ಮಾಡ್ಕೊಳಕ ತುಪ್ಪ ಹಾಕಿ ಅದ್ರಾಗ ಗೋಡಂಬಿ ಬಾದಾಮ ಹುರ್ಕೊಳಕತ್ತೀವಿ ನೋಡ್ರಿ. ಇಲ್ಲಿ ಕೊಬ್ಬರಿನೂ ಹುರಿದ ಇದ್ರೊಳಗೆ ಹಾಕಿಟ್ಟೆ ನಾನು. ಬಾದಾಮ್ ಸಣ್ಣಗೆ ಕಟ್ ಮಾಡ್ಕೊಂಡೇನಿ. ಶಾವ್ಗೆ ಪಾಯಸ ರೆಡಿ ಆಗೋದು ನೋಡ್ರಿ ಈಗ.
ಒಂದು ಹೂ ಇಟ್ಬಿಡು ನಾನು ಒಂದೊಂದು.
ಅದ್ದಾಗ ತೆಗದಿಕ್ಕ.
ಅದು ದೊಡ್ಡದೈತೆ, ಕೈಯಾಗ ಕಟ್ಕೋಗತಿ ಬರ್ತೈತಿ. ಮತ್ತೆ ಇನ್ನೊಂಥರ ಏನು?
ಹ್ಞೂ.
ಮಮ್ಮಿ, ಅಕ್ಕಿ ಹಾಕ್ಲೆ ಏನು ಕುಂಕುಮ ಇದನ್ನ ಇಡ್ಲು?
ತೋರಿಸು.
ಎರಡು ಊರಿಗೆ.
ಹ್ಞೂ.
ಮತ್ತು ಎಲ್ಲಿ ಬಾಳಕ?
ಇಲ್ಲ.
ಅಲ್ಲಿ ಮತ್ತೆ ಅಲ್ಲಿ ಉಳಿ ತುಂಬಾಕ.
ಹಾಂ, ಅದ ಬೇಕಲ್ಲ.
ಅಲ್ಲಿ ಇದು ಮಾಡಿ ಇಟ್ಕೋಬೇಕು.
ಶಾವ್ಗೆ ಪಾಯಸ ನೋಡ್ರಿ. ಪೂರ್ತಿ ಹಾಲು ಇವತ್ತು ಹಾಲು ಹಾಕಿಲ್ಲ ನಾವು. ಪಾಯಸ ಮಾಡೋ ಸಂಬಂಧನ ಹಾಲು ಇಟ್ಕೊಂಡಿದ್ನಿ. ಹಾಲು ಸಕ್ಕರೆ ಹಾಕೇನಿ. ಈಗ ಇದನ್ನಿಷ್ಟನ್ನು ಹಾಕೋತೇನೆ. ಗೋಡಂಬಿ, ಬಾದಾಮ ಜಾಸ್ತಿ ಅಕ್ಕ ಅಂತ ಅನ್ಸತ್ತೆ, ನೋಡಿ ಹಾಕೋತೇನೆ. ಮತ್ತು ಮಾಡ್ಕೊಂಡು ತಿನ್ನಕ್ಕೆ ಬರತ್ತೆ ಯಾವಾಗಾರ. ತುಪ್ಪ ನೋಡ್ರಿ, ಹುರಿ ಮುಂದೆ ಅಂದ್ರೆ ಶಾವಿಗೆ ತುಪ್ಪ ಭಾಳ ಹಾಕೇನಿ.
ನಮ್ಮ ಮಮ್ಮಿ ತುಪ್ಪ ಎಷ್ಟು ಹಾಕ್ಯಾಳ ನೋಡ್ರಿ ಶೇಂಗಾ ಪಾಯ್ಸಕ್ಕೆ. ಶಾವ್ಗೆ.
ಶಾವ್ಗೆ ಪಾಯಸಾಕ, ಶಾವ್ಗೆ ಪಾಯಸಕ್ಕದ.
ಬಂದ್ ಮಾಡ.
ತಿಂದಿರ್ನ.
ಎಮ್ಮೆ ಮನೆ ಯಾವಾಗ ಒಮ್ಮೆ ಹೊರಗ ಕುಡಿಯೋದಿಲ್ಲ.
ಇಲ್ಲ.
ಹ್ಞೂ, ಹಾಂ ಹಾಂ ಹಾಂ, ಸುರಾಗೈತೆ ಮತ್ತೆ.
ಎಮ್ಮೆ ಉಳಿಯೋದಾವ ಅದಕ್ಕೆ ನೀವು.
ಇದು ತುಪ್ಪ ಎಷ್ಟು ಹಾಕ್ಯಾಳ ನೋಡ್ರಿ ನಮ್ಮ ಮಮ್ಮಿ, ಶಾವ್ಗಿ ಪಾಯಸ ಮಾಡ್ಯಾಳ್ರಿ.
ಅದ್ರ ಮ್ಯಾಗ ಮುಚ್ಚು.
ಇವು ಕರ್ಚಿಕಾಯಿ ರೀ. ಇನ್ನ ಚಪಾತಿ ಬಜ್ಜಿ ಮಾಡ್ಬೇಕ್ರಿ. ಬಾಯ್.
ನಮ್ಮ ನಮಗೆ ಇಡೀ ಮಾಡಿ.
ಇದೇನ ಕೋಸಂಬ್ರಿ.
ದೊಡ್ಡಪ್ಪ ಫೋನ್ ಹಚ್ಚ ನಮಗೆ.
ಕೋಸಂಬ್ರಿ ಇದು.
ಮಮ್ಮಿ.
ಇದು ಬದ್ನಿಕಾಯಿ ಪಲ್ಯ.
ದೊಡ್ಡ ನಿಮ್ಮ ದೊಡ್ಡಪ್ಪ ಫೋನ್ ಹಚ್ಚೋಪ.
ಇದು ಹೆಸರು ಕಾಳು ಪಲ್ಯ. ಅವು ಕಾಳ ಭಾಳ ಕುದ್ದಾವ್ರಿ. ಇದು ಕರ್ಚಿಕಾಯಿ ರೀ ಇದು. ಇದು ಶಾಂಡ್ಗಿ, ಇದು ಅನ್ನ, ಅವು ಶಾಂಡ್ಗಿ. ಇನ್ ಮ್ಯಾ ಪೂಜೆ ಮಾಡ್ಕೊಂಡು ಇನ್ನ ಕರ್ಚಿಕಾಯಿ ಬಜ್ಜಿ ಮಾಡ್ಬೇಕ್ರಿ. ಇವೆಲ್ಲ ದೇವ್ರ ಸಾಮಾನು.
ಯಾರ್ಲಿ ಸರ್ಪ್ ನಿರ್ಲಿಲ್ಲ ಅಂದ್ರೆ ಬಾಯಾಗಿನ ಎಲ್ಲ ಮುರ್ಕೋತಿದ್ ನಾನು. ಜಾಲಿದ ಕಾಲ್ ಜಾರ್ಬಿಡ್ತು. ಅವನಿಷ್ಟು ತೆಗೆದು ಇದು.
ಪೈಸಾ ಏನು ಹಾಕುದ್ ಬ್ಯಾಡ್ಲ ಮಮ್ಮಿ?
ಹಾಂ, ಅಲ್ಲಿ ಇದಕ್ಕೆ ಬೇಡಲ್ವ ನಿಮ್ಮ ಮನ್ಯಾಗ.
ಮಮ್ಮಿ, ನಮ್ಮ ಪಾಮ ಇಡಿ ಮಾಡ ಗಣಪ 5 ನಿಮಿಷ.
ಹಾಂ, ಪೂಜೆ ಮಾಡತ್ತೇನೆ.
5 ನಿಮಿಷ ಬಂದ ಬಿಟ್ರ ಅಂದ.
ಕಡ್ಡಿ ಕೊಡುವ.
ಮಾಡುಟ ಸಮಾಧಾನ, ಅಷ್ಟು ಅವಸರ ಏನಿಲ್ಲ.
ಆಯ್ತು ಬಿಡಪ್ಪ ಇಲ್ಲ.
ಏನೋ ಎಲೆ ಅಡಿಕೆ. ಫೋನ್ ತೊಗೊಂಬರ್ತೀನಿ, ಆಫರ್ ಐತಂತ ಫೋನ್ ತೊಗೊಂಬರ್ತೀನಿ ನಾಳೆ ಹೋಗಿ.
ಹ್ಞೂ, ಆಫರ್ ಐತತ್ತ.
ಹ್ಞೂ.
ನಮಸ್ಕಾರ ಎಲ್ಲರಿಗೂ. ನಾನಿವತ್ತ ಪ್ರೆಸೆಂಟ್ ಮಾಡ್ತಿರೋದು ಇಳಕಲ್ ಸೀರೆ ರುಕ್ಮಿಣಿ ಟೆಂಪಲ್ ಅಂತ ಹೇಳಿವ. ಇದ್ರ ಹೆಸರು ಬಂದ ರುಕ್ಮಿಣಿ ಟೆಂಪಲ್. ನಿಮ್ಗೆ ಇದರಲ್ಲೇ ಡಬಲ್ ಡಬಲ್ ಕಲರ್ಸ್ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಇದು ಸೆರಗ್ ಮತ್ತು ಬ್ಲೌಸ್ ಹೆಂಗೆ ಬರ್ತೈತೆ ಅಂತೇಳಿ ತೋರಿಸ್ತೀನಿ. ಈ ಥರ ಪಟ್ಟಿ ಸೆರಗ್ ಬರ್ತೈತಿ. ಇದೇನು ಕಾಣಿಸ್ತಿಲ್ಲ, ಇದು ಸೆರಗಿನ ಪಾರ್ಟ್. ಇದು ಕಾಣಿಸ್ತಿಲ್ಲ, ಇದು ಬ್ಲೌಸ್. ಇವು ಇಷ್ಟು ಏನು ಸೀರೆ ಒಳಗೆ ಏನು ಬರ್ತೈತಿಲ್ಲ, ಇದು ಸಿಲ್ವರ್ ಕಲರ್ ಏನು ಬರ್ತೈತಿಲ್ಲ, ಅದ ಗ್ರೇ ಕಲರ್ನ ಬ್ಲೌಸಲ್ಲಿ ಬರ್ತೈತಿ. ಕಲರ್ ಅಂತೂ ಮಸ್ತ್, ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಲೈಟ್ ಕಲರ್ ಕೆಲವ್ರು ಕೇಳ್ತಿರ್ತೀರಿ, ಕ್ಲಿಯರಾಗಿ ನೋಡ್ಕೊಂಬಿಡ್ರಿ. ಮತ್ತು ಸಪ್ರೇಟ್ ಫೋಟೋ ಮತ್ತು ವಿಡಿಯೋನ ಕೇಳಾಕೋಬೇಡ್ರಿ. ಪಲ್ಲು ಎಲ್ಲ ಸೇಮ್ ಇರ್ತಾವ, ಕಲರ್ ಅಷ್ಟೇ ಚೇಂಜ್ ಇರ್ತಾವ. ಅವೇನು ಇದು ಇರ್ತೈತಿಲ್ಲ ಹಂಗೆ ಕಾಂಟ್ರಾಸ್ಟಲ್ಲಿ ಈ ಥರದ ಸೆರಗ್ ಬರ್ತೈತಿ. ಸ್ಕ್ರೀನ್ ಮ್ಯಾಗ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ನೀವು ಎಲ್ಲೇ ಇದ್ರೂ ಕಳಿಸ್ತೇವೆ. ನೀವು ಹಳ್ಳಿ ಒಳಗೆ ಇದ್ರೂ ಕಳಿಸ್ತೇವೆ, ಸಿಟಿ ಒಳಗೆ ಇದ್ರೂ ಕಳಿಸ್ತೇವೆ. ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸಿದ್ರೆ ಅಂದ್ರೆ ನಿಮ್ಮ ಅಡ್ರೆಸ್ಗೆ ಸೇಫಾಗಿ ಸೀರೆ ಬಂದ ತಲುಪ್ತಾವ. ಹಂಗೆ ಪೇಜ್ನ ಫಾಲೋ ಮಾಡ್ಕೊರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿರಿ. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಎಲ್ಲ ಥರ ಸೀರೆಗಳನ್ನ ನಾವು ಸೇಲ್ ಮಾಡ್ತೇವೆ.